Hi friends, welcome to my channel. ನಾನು ನಿಮ್ಮ Chethana Gururaj. ಇವತ್ತು ನಾವು GRS fantasy park ಹೋಗ್ತಾ ಇದ್ದೀವಿ. ತುಂಬಾ ಎಕ್ಸೈಟ್ ಆಗ್ತಾ ಇದೆ, ಮಕ್ಕಳಿಗೆಲ್ಲ ತುಂಬಾ ಖುಷಿ ಇದೆ. ನನ್ನ ಮಗಳು ಯಾವಾಗಲೂ ಹೋಗಬೇಕು ಅಂತ ಹೇಳ್ತಾ ಇದ್ಲು. ಯಾಕಂದರೆ ನಾನು ಒಂದ್ಸಲ ಲಾಸ್ಟ್ ಅಂದರೆ 2 ಇಯರ್ಸ್ ಬ್ಯಾಕ್ ನಾನು ಹೋಗಿದ್ದೆ. ಅವಳು ಚಿಕ್ಕವಳಿದ್ಲು, ಅವ್ಳು ಬಿಟ್ಟು ಹೋಗಿದ್ವಿ. ಆ ವೀಡಿಯೋ ಫೋಟೋಸ್ ಎಲ್ಲ ನೋಡಿ ಬೈತಾ ಇದ್ಲು. ನೋಡಿ, ಟಿಕೆಟ್ ಕೌಂಟ್ರಲ್ಲಿ ಈ ಥರ ಆಫರ್ಸ್ ಇತ್ತು. ಅಂದರೆ ಎರಡೆರಡು ನಾವು ತೊಗೊಂಡ್ರೆ ಕಾಂಬಿನೇಷನಲ್ಲಿ ಅದು ಆಫರ್ ಸಿಗುತ್ತೆ 15%. ಇಲ್ಲ ಅಂದರೆ ಸಿಂಗಲ್ ನಾವು ಯಾವ್ದು ತೊಗೊಂಡ್ರು ಅಷ್ಟೇ ಪ್ರೈಸ್ ಇರುತ್ತೆ, ಎಷ್ಟಿರುತ್ತೋ ಅಷ್ಟೇ. ಬಟ್ ಅಂದರೆ ವೀಕೆಂಡ್ ಸಂಡೇಲಿ ಮಾತ್ರ ಸ್ವಲ್ಪ ಜಾಸ್ತಿ ಇರುತ್ತೆ, 100 ರುಪೀಸ್ ಜಾಸ್ತಿ ಇರುತ್ತೆ ಈ ಸ್ಯಾಟರ್ಡೆ ಮತ್ತು ಸಂಡೇ. ಇನ್ನು ವೀಕ್ ಡೇಸಲ್ಲಿ ಮಾತ್ರ 100 ರುಪೀಸ್ ಕಡಿಮೆ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಆಫರ್ಸ್ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು. ಮತ್ತು ಸಂಡೇ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಹೈಟ್ ವೈಸು ಕೂಡ ಅಲ್ಲಿ ಮಕ್ಕಳನ್ನ ನಾವು ಹೈಟ್ ನೋಡಿ ಮತ್ತು ತೊಗೋಬೇಕಿತ್ತು. 4.5 ಒಳಗಡೆ ಇರೋರಿಗೆಲ್ಲ ಕಿಡ್ಸ್ ಪ್ರೈಸ್ ಆಯಿತು, ಇಲ್ಲಾಂದರೆ ಅಡಲ್ಟ್ ಪ್ರೈಸ್ ಇತ್ತು. ಫಸ್ಟ್ ನಾವು ಸ್ನೋ ಪಾರ್ಕ್ ಹೋಗ್ತಾ ಇದ್ದೀವಿ. ನಾವು ಬರೀ GRSಗೆ ಹೋಗೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ಹೋದ್ವಿ. ಬಟ್ ಅಲ್ಲಿ ಮಕ್ಕಳಿಗೆಲ್ಲ ಎಕ್ಸೈಟ್ ಆಗಿ ಎಕ್ಸೈಟ್ಮೆಂಟಲ್ಲಿ ನಾವು ಸ್ನೋ ಪಾರ್ಕ್ ಹೋಗಬೇಕು ಅದೆಲ್ಲ ನೋಡಿ ಖುಷಿಪಟ್ಟರು. ನಾನು ಕೂಡ ಫಸ್ಟ್ ಟೈಮ್ ಇದು ಹೋಗ್ತಾ ಇರೋದು, ನಾನು ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಮಕ್ಕಳೆಲ್ಲ ಖುಷಿಪಟ್ಟರು. ಹೋಗೋಣ ಅನ್ನೋದಕ್ಕೆ ಅಂದರೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದಕ್ಕೆ ತುಂಬಾ ಖುಷಿಪಟ್ಟರು. ಒಳಗಡೆ ಎಲ್ಲ ಹೋದ್ವಿ. ಹೋಗಿ ಎಲ್ಲರಿಗೂ ಅಲ್ಲಿ ಶೂಸ್ ಇರ್ಬೋದು, ಜಾಕೆಟ್ಸ್ ಇರ್ಬೋದು ಎಲ್ಲ ಕೊಟ್ಟರು. ಯಾವಾಗಲೂ ಪ್ಯಾಂಟ್ಸ್ ಹಾಕೊಂಡು ಹೋಗಿ ನೀಟಾಗಿ, ಅಲ್ಲಿ ತುಂಬಾ ಥಂಡಿ ಆಗುತ್ತೆ. ಇಲ್ಲಿ ಪ್ಯಾಂಟ್ ಏನು ಕೊಡಲ್ಲ ಅವರು, ನಮ್ಮ ಡ್ರೆಸ್ಸಲ್ಲೇ ಏನು ವೇರ್ ಮಾಡಿರ್ತೀವಿ ಅಷ್ಟೇ, ಜಾಕೆಟ್ಸ್ ಅಷ್ಟೇ ಕೊಡ್ತಾರೆ, ಮತ್ತು ಶೂಸ್ ಕೊಡ್ತಾರೆ ಆ್ಯಂಡ್ ಗ್ಲೌಸ್ ಕೊಡ್ತಾರೆ ಅಷ್ಟೇ. ಇನ್ನೇನು ಬೇರೆ ಏನು ಪ್ಯಾಂಟ್ಸ್ ಎಲ್ಲ ಕೊಡಲ್ಲ. ಮತ್ತು ಸಾಕ್ಸ್ ಮಾತ್ರ ಕಂಪಲ್ಸರಿ. ಸಾಕ್ಸ್ನ ನಾವು ತೊಗೊಂಡೋಗಿ, ನಮ್ಮದು ಪ್ಲ್ಯಾನಿಂಗ್ ಏನು ಇರಲಿಲ್ಲ. ನಮ್ಗೆ ಚೈತ್ರ ಎಲ್ಲ ಲಾಸ್ಟ್ ಟೈಮ್ ಹೋದಾಗ ಅವ್ರಿಗೆ ಕೊಟ್ಟಿದ್ರಂತೆ, ಬಟ್ ಈಗ ಏನೂ ಇಲ್ಲ. ಅಂದರೆ ಇಲ್ಲಿ ಕೊಡ್ತಾಯಿಲ್ಲ, ಸ್ನೋ ಸಿಟಿಲಿ ಕೊಡ್ತಾಯಿದ್ರಂತೆ. ಅದಕ್ಕೆ ನಾವು ಅಲ್ಲೇ ಸಾಕ್ಸ್ ತೊಗೊಂಡ್ವಿ. ಒಂದು ಪೇರ್ಗೆ 50 ರುಪೀಸ್ ಆಯಿತು. ಅದೊಂದು ನೀವು ನೆಕ್ಸ್ಟ್ ಟೈಮ್ ಎಲ್ಲಾರು ಹೋಗಬೇಕು ಅನ್ನೋ ಪ್ಲ್ಯಾನ್ ಇದ್ದರೆ ತಗೋ. ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಸ್ಟಾಫು ಕೇರಿಂಗ್ ಆಗಿ ನಮಗೆ ಒಬ್ರೊಬ್ರಿಗೂ ಅವರೇ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಾಯಿದ್ರು ಎಲ್ಲನೂ. ತುಂಬಾ ಚೆನ್ನಾಗಿ ಅನಿಸ್ತು. ಅಲ್ಲೆಲ್ಲ ಗ್ಲೌ ಕೂಡ ಕೊಟ್ಟರು, ಚೆನ್ನಾಗಿ ಅವರು ಕೇರಿಂಗ್ ಮಾಡಿದ್ರು. ಮಕ್ಕಳಿಗೆಲ್ಲ ಅವರೇನೆ ವೇರ್ ಮಾಡಿಕೊಟ್ರು. ತುಂಬಾ ಖುಷಿ ಆಯಿತು. ಮತ್ತು ಇಲ್ಲಿಂದ ನಾವು ಒಳಗಡೆ ಹೋದ್ವಿ. ಒಳಗಡೆ ಕೂಡ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಹೇಗಿರಬೇಕು ಹೇಗಂತ. ಮತ್ತೆ ನೋಡಿ ಅಲ್ಲೆಲ್ಲ ಹಿಂದೆ ಎಷ್ಟು ಚೆನ್ನಾಗಿದ್ದಾರೆ, ವಯಸ್ಸಾಗಿರೋರೆಲ್ಲ ಇದ್ರು, ತುಂಬಾ ಎಂಜಾಯ್ ಮಾಡ್ತಿದ್ರು. ನೋಡಿದ್ರೆ ಅವ್ರನ್ನೆಲ್ಲ ಖುಷಿ ಆಗುತ್ತೆ. ಇವ್ರು ಎಕ್ಸ್ಪ್ಲೇನ್ ಮಾಡಿದ್ರು. ಅಲ್ಲಿ ಹಾಕ್ಬೋದಿತ್ತು, ಬಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ನಮಗೆ ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಕಿಲ್ಲ. ಅವ್ರು ಹೇಳ್ತಾಯಿದ್ರು, ನಿಮ್ಗೇನಾದ್ರು ಹಿಂಸೆ ಆದರೆ, ಏನಾದರೂ ನಿಮಗೆ ಪ್ರಾಬ್ಲಮ್ ಆದರೆ, ಹೆಲ್ತ್ ಇಶ್ಯೂಸ್ ಆದರೆ ಅಲ್ಲಿ ನಮ್ಮ ಕಡೆಯವರೇ ಇರ್ತಾರೆ ಸ್ಟಾಫ್ಸು, ಅವರೆಲ್ಲ ಜಾಕೆಟ್ ಹಾಕ್ಕೊಂಡಿರ್ತಾರೆ. ಬಟ್ ಅವರು ಗ್ರೀನ್ ಕಲರ್ದು ಒಂದು ಮಾರ್ಕ್ ಇರುತ್ತೆ ಅವ್ರಿಗೆ ಜಾಕೆಟಲ್ಲಿ, ಸೇಮ್ ನಿಮ್ಮ ಥರನೇ ಜಾಕೆಟ್ ಇರುತ್ತೆ, ಬಟ್ ಅವ್ರಿಗೆ ಗ್ರೀನ್ ಕಲರ್ದು ಅವ್ರಿಗೆ ಸಿಂಬಲ್ ಇರುತ್ತೆ. ಅವ್ರು ನೋಡಿದ್ರೆ ನಿಮಗೆ ಸ್ಟಾಫ್ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಬಟ್ ತುಂಬಾ ಜನ ಇದ್ರು ಸ್ಟಾಫ್ಸಲ್ಲಿ. ನೋಡಿ, ಆ ಥರ ಗ್ರೀನ್ ಕಲರ್ ಹಾಕ್ಕೊಂಡಿದ್ದಾರಲ್ಲ ಅವರೇ ಅವ್ರ ಸ್ಟಾಫ್ಸು. ಆ ಥರನೇ ಎಲ್ಲ ಕಡೆನೂ ಇದ್ದರು. ರೇಡಿಯೇಷನ್ ಥರ ಆಗುತ್ತೆ ಅದು, ಕಲರ್ಲಿ ಲೈಟ್ ಆಫ್ ಆನ್ ಮಾಡಿದಾಗೆಲ್ಲ ಅವ್ರಿಗೆ ಗೊತ್ತಾಗ್ತಾರೆ. ಮತ್ತು ತುಂಬಾ ಕಡೆ ಇದ್ದರು ಅವರು, ಒಬ್ರಿಬ್ರಲ್ಲ, ತುಂಬಾ ಸೈಡಲ್ಲಿ ಎಲ್ಲ ಕಡೆನೂ ಇದ್ದರು. ನಮಗೆ ಹುಡುಕ್ಬೇಕು ಅನ್ನೋಂಗಿರಲಿಲ್ಲ. ಏನೇ ಪ್ರಾಬ್ಲಮ್ ಆದರೂ ಅವ್ರ ಹತ್ರ ಹೇಳ್ಕೊಬೋದು, ಆ ಥರ ಇತ್ತು. ಒಳಗಡೆ ಹೋದ ತಕ್ಷಣ ಅಂತೂ ನಮ್ಗೆ ಯಾವುದು ಮನಾಲಿಗೋ ಎಲ್ಲೋಗೋ ಹೋದ್ವಿ ಅನ್ನೋ ಥರ ಅನಿಸ್ತು. ತುಂಬಾ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು ಎಲ್ಲರಿಗೂ. ಒಂಥರ ಬೇರೆ ಪ್ರಪಂಚಕ್ಕೆ ಬಂದ್ವಿ ಅನ್ನೋ ಥರ ಫೀಲ್ ಆಯಿತು. ಹೋದ ತಕ್ಷಣ ನಮಗೆ ಲೈಟಿಂಗ್ಸ್ ಎಫೆಕ್ಟ್ ಇರ್ಬೋದು, ಸಾಂಗ್ ಎಫೆಕ್ಟ್ ಇರ್ಬೋದು, ಅದೆಲ್ಲ ಚೆನ್ನಾಗಿತ್ತು. ಮತ್ತು ಅಲ್ಲಿ ಸ್ನೋ ಹೌಸ್ ಇದೆ, ಅಲ್ಲಿಂದ ನಮಗೆ ಸ್ನೋ ಫಾಲ್ ಥರ, ಅಂದರೆ ಸ್ನೋ ರೈನ್ ಥರನೂ ಆನ್ ಮಾಡಿ ಹಾಕ್ಕೊಡ್ತಾಯಿದ್ರು. ಬೇಕು ಅಂತ ಹೇಳಿದ್ರೆ ಎಸ್ಸಲ್ಲಿ ಬೇಕಾದ್ರೂ ಹಾಕ್ಕೊಡ್ತಾಯಿದ್ರು. ತುಂಬಾ ಮಜಾ ಮಾಡಿದ್ವಿ, ಮಕ್ಕಳೆಲ್ಲ ತುಂಬಾ ಖುಷಿಪಟ್ಟರು. ಸಾಂಗ್ ಅಂತೂ ಚೆನ್ನಾಗಿ ಡ್ಯಾನ್ಸ್ ಆಡಿದ್ವಿ, ತುಂಬಾ ಚೆನ್ನಾಗಿ ಅನಿಸ್ತು. ಬಟ್ ತುಂಬಾ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ, ನಮ್ಗೆ ಎಂಜಾಯ್ಮೆಂಟಲ್ಲಿ ಜಾಸ್ತಿ ಕ್ಯಾಪ್ಚರ್ ಮಾಡಬೇಕು ಅಂತ ಅನ್ಸಲ್ಲ, ಮೈಂಡ್ ಹೊಂಟೋಗುತ್ತೆ. ಫಸ್ಟ್ ಎಂಜಾಯ್ ಮಾಡಬೇಕು ಅನ್ನೋ ಮೈಂಡ್ ಬರುತ್ತೆ. ಇಲ್ಲಂತೂ ವಾಲ್ಸ್ ಇರ್ಬೋದು, ಮತ್ತು ಫೋಟೋ ಸೆಕ್ಷನ್ ಇರ್ಬೋದು, ಎಲ್ಲ ಥರನೂ ಚೆನ್ನಾಗಿ ಮಾಡಿದರು. ಸ್ಲೈಡಿಂಗ್ ಇರ್ಬೋದು, ಜಾರಬಂಡೆ ಅದು ಸ್ಲೈಡಿಂಗ್ ಇರ್ಬೋದು, ಮತ್ತು ಟ್ಯೂಬ್ ಹಾಕೊಂಡು ಸ್ಲೈಡಿಂಗ್ ಇರ್ಬೋದು, ಅಲ್ಲಿ ರೋಪ್ ಮೇಲೆ ನಡೆಯೋದಿರ್ಬೋದು, ಎಲ್ಲ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಒಂಥರ ಯೂನಿಕ್ ಆಗಿತ್ತು. ನಾನು ಫಸ್ಟ್ ಟೈಮ್ ಹೋಗೋದ್ರಿಂದ ತುಂಬಾ ಖುಷಿ ಆಯಿತು, ಮಕ್ಳಿಗಂತೂ ತುಂಬಾ ಖುಷಿ ಆಯಿತು. ಬಟ್ ಹುಷಾರಾಗಿ ಓಡಾಡಬೇಕು, ಸ್ಕಿಡ್ ಆಗುತ್ತೆ. ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡಿದ್ಲು, ನಮಗಂತೂ ತುಂಬಾ ಖುಷಿ ಆಯಿತು. ಅವ್ರು ಖುಷಿ ಪಡೋದು ನೋಡಿದ್ರೆ ನಮ್ಗೆ ಖುಷಿ ಆಯಿತು. ಮತ್ತು ಇಲ್ಲಿ ಎಷ್ಟು ಅಂದರೆ ನಮಗೆ ಟೈಮಿಂಗ್ಸ್ ಏನಿಲ್ಲ, ನಾನು ಟೈಮಿಂಗ್ಸ್ ಅಂದ್ಕೊಂಡ್ಬಿಟ್ಟಿದ್ದೆ 1 ಅವರ್ ಆ ಥರ ಏನಾದ್ರು ಇರುತ್ತೆ ಅಂತ. ನಮ್ಮಕ್ಕ ಹೋಗಿದ್ರಲ್ಲಿ 1 ಅವರ್ ಅಷ್ಟೇ ಟೈಮಿಂಗ್ಸ್ ಅಂತ ಇತ್ತು, ಬ್ಯಾಚ್ ವೈಸ್ ಕಳಿಸಿದ್ರು. ಬಟ್ ಇಲ್ಲಿ ಟೈಮಿಂಗ್ಸ್ ಏನಿಲ್ಲ, ನಾವು ಪ್ಲ್ಯಾನ್ ನಮಗೆ ಗೊತ್ತಿದ್ದರೆ ಬೇರೆ ದಿನ ಪ್ಲ್ಯಾನ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದಿತ್ತು. ಬಟ್ ಇದು ಜಾಸ್ತಿ ಟೈಮ್ ನಾವು ಇಲ್ಲಿ ಸ್ಪೆಂಡ್ ಮಾಡಿದ್ವಿ. ಮತ್ತು GRSಗೂ ಕೂಡ ಹೋಗಬೇಕಿತ್ತು. ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇರುತ್ತೆ, ಎಲ್ಲ ಕಡೆನೂ ಕ್ಯೂ ನಿಲ್ಲಬೇಕು. ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಯಾವಾಗಲೂ ಕೂಡ. ಇದು ಒಂದಕ್ಕೆ ಒಂದಿನ ಹೋಗಿ, ಇಲ್ಲಾಂದರೆ ಅದಕ್ಕೆ ಒಂದಿನ ಹೋಗಿ, ಎರಡೂ ಕಂಬೈನ್ ಮಾಡೋದ್ರೆ ಸ್ವಲ್ಪ ಟೈಮ್ ಸೇವ್ ಆಗಲ್ಲ. ಟೈಮ್ ಸೇವ್ ಮಾಡಿಕೊಂಡು ನೀಟಾಗಿ ನಾವು ಆಟ ಆಡ್ಕೊಂಡು ಬರ್ಬೋದು. ಅದೊಂದಕ್ಕೆ ಹೋದರೆ ನಾವು ಬೆಳಗ್ಗೆ 10 ಓ ಕ್ಲಾಕ್ ಹೋಗಿದ್ವಿ. ಅದೇ GRSಗೆ ನಾವು 10 ಓ ಕ್ಲಾಕ್ಗೆ ಎಂಟ್ರಿ ಮಾಡಿದರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡೋದು. ಬಟ್ ಇಲ್ಲಿಂದ ನಾವು 12ಗೆ ಹೋಗಬೇಕಿತ್ತು, ಅಂದರೆ ಇಲ್ಲೇ ಎಂಜಾಯ್ ಮಾಡ್ಕೊಂಡು ಹೋಗೋಷ್ಟಿಗೆ 12 ಆಯಿತು. ಇಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು, ಒಂಥರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಎಕ್ಸ್ಪೀರಿಯೆನ್ಸ್ ಮಾತ್ರ ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಜೊತೆ ಇದೇ ಫಸ್ಟ್ ಟೈಮ್ ನಾವು ಈ ಥರ ಎಂಜಾಯ್ಮೆಂಟ್ ಮಾಡಿದ್ದು ಆಚೆ. ಇಲ್ಲಾಂದರೆ ಫ್ಯಾಮಿಲಿ ಥರ ಬರ್ತಾಯಿದ್ವಿ ಎಲ್ಲರ ಜೊತೆನೂ. ಬಟ್ ಇದು ನಮ್ಮ ಮಕ್ಕಳು ನಾವು ಬಂದಿದ್ದಂತೂ ತುಂಬಾ ಖುಷಿ ಆಯಿತು. ನಮ್ಮ ಎಂಜಾಯ್ಮೆಂಟ್ ಮಾತ್ರ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ ಎಕ್ಸ್ಪೀರಿಯೆನ್ಸ್ ನಾನು ಫೀಲ್ ಮಾಡ್ಕೊಂಡ್ವಿ, ತುಂಬಾ ಚೆನ್ನಾಗಿ ಅನಿಸ್ತು. ಎಲ್ಲರೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮೇಲ್ಗಡೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತು ಅಲ್ಲಿ ನೋಡಿ ಅದೇ ಸ್ನೋ ಹೌಸು, ಅದರಿಂದ ನಮಗೆ ಸ್ನೋ ರೈನ್ ಥರ ನಮಗೆ ಹಾಕ್ತಾರೆ. ತುಂಬಾ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ಎಲ್ಲ ಕೂಡ ಅಲ್ಲಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ರು ಅಂದರೆ ಅಷ್ಟು ಎಂಜಾಯ್ ಮಾಡ್ತಾಯಿದ್ರು. ಎಲ್ಲ ಕಡೆನೂ ಅಂದರೆ ಫೋಟೋ ಸೆಕ್ಷನ್ ಇರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿ ಅನಿಸ್ತು, ನೋಡೋಕೆ ರಿಯಲಿಸ್ಟಿಕ್ ಆಗಿತ್ತು. ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you.